ಟೋಲ್ನಲ್ಲಿ ಟಿಕೆಟ್ ವಿಚಾರದಲ್ಲಿ ಗಲಾಟೆ. ನೆಲಮಂಗಲದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಟೋಲ್ನಲ್ಲಿ ಗಲಾಟೆ. ಆಟೋದಲ್ಲಿ ಬಂದ ವ್ಯಕ್ತಿ ಮತ್ತು ಟೋಲ್ ಸಿಬ್ಬಂದಿ ನಡುವೆ ಗಲಾಟೆ. ಕಬ್ಬಿಣದ ರಾಡು ಹಾಗೂ ಕಲ್ಲುಗಳಿಂದ ಹಲ್ಲೆ ಮಾಡಿ ಎಸ್ಕೇಪ್ ಆಗಿರುವ ಆಟೋದಲ್ಲಿ ಬಂದ ವ್ಯಕ್ತಿ. ನೆಲಮಂಗಲ ನಗರದ ಬಳಿ ಇರುವಂತಹ ಟೋಲ್ ಬಳಿ ಗಲಾಟೆ. ಟೋಲ್ ಸಿಬ್ಬಂದಿ ಹಣ ದುಪ್ಪಟ್ಟು ಕೇಳಿದ್ದಕ್ಕೆ ನಡೆದಿರುವಂತಹ ಗಲಾಟೆ. ಮಹಿಳೆ ಮಗು ಮೇಲೆ ಹಲ್ಲೆ ಮಾಡಿದ ಆರೋಪದಲ್ಲಿ ರೊಚ್ಚಿಗೆದ್ದ ಆಟೋ ಚಾಲಕ. ನೆಲಮಂಗಲ ಸಂಚಾರಿ ಪೊಲೀಸರ ಸ್ಥಳಕ್ಕೆ ಭೇಟಿ, ಪರಿಶೀಲನೆ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.